ಇದು ಪ್ರಾಜೆಕ್ಟ್ ವರ್ಕ್ ಸಿಕ್ಸ್ತ್ ಸ್ಟ್ಯಾಂಡರ್ಡ್ಗೆ most popular different type of ಗೇಮ್ಸಲ್ಲಿ ತುಂಬ ಫೇಮಸ್ ಆಗಿರುವಂಥ ಪ್ಲೇಯರ್ಸ್ ಬಗ್ಗೆ ಬರೀರಿ ಅಂತ ಕೊಟ್ಟಿದ್ದಾರೆ ಇಂಡಿಯಾದಲ್ಲಿ. ನಾನು ಆಯ್ಕೆ ಮಾಡ್ಕೊಂಡಿರೋದು ಗೇಮ್ಸ್ ವಾಲಿಬಾಲ್, ಕ್ರಿಕೆಟ್, ಕಬಡ್ಡಿ ಮತ್ತು ಫುಟ್ಬಾಲ್. ವಾಲಿಬಾಲಲ್ಲಿ ಫೇಮಸ್ ಆದಂಥ ಜಿಮ್ಮಿ ಜಾರ್ಜ್ ಅನ್ನೋರ ಬಗ್ಗೆ ನಾನು ಇಲ್ಲಿ ಬರೆದಿದ್ದೀನಿ. ಇವ್ರು ತಗೊಂಡಿರೋಂಥ ಅವಾರ್ಡ್ಸ್ ಪ್ರತಿಯೊಂದು ಮೇಯ್ನಾಗಿ ಬೇಕಾಗಿರುವಂಥ ಇನ್ಫಾರ್ಮೇಷನ್ನ ನಾನಿಲ್ಲಿ ತೋರಿಸಿದ್ದೀನಿ. ಮತ್ತು ಕ್ರಿಕೆಟ್ನಲ್ಲಿ ರಾಹುಲ್ ದ್ರಾವಿಡ್ ಬಗ್ಗೆ ನಾನು ಇಲ್ಲಿ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಮತ್ತು ಅವ್ರ ಆಟ ಆಟ ಆಡುವಂಥ ಚಿತ್ರ, ಭಾವಚಿತ್ರ ಒಂದು ಪಕ್ಕದಲ್ಲಿ ಹಾಕಿದ್ದೀನಿ. ಮತ್ತು ಕಬಡ್ಡಿನಲ್ಲಿ ಬೆಸ್ಟ್ ರೈಡರ್ ಅಂತ ತಗೊಂಡಿರೋಂಥ ಅವಾರ್ಡ್ ತಗೊಂಡಿರೋಂಥ ಇವ್ರ ಬಗ್ಗೆ ನಾನಿಲ್ಲಿ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಮತ್ತು ಫುಟ್ಬಾಲ್, ಇವ್ರ ಹೆಸರು ಬಂದು ಸುನಿಲ್ ಚೆಟ್ರಿ. ಇವರು ಕೂಡ ಅಷ್ಟೆ ಫುಟ್ಬಾಲ್ನಲ್ಲಿ ತುಂಬ ಫೇಮಸ್ ಆದಂಥವ್ರು, ತುಂಬ ಚೆನ್ನಾಗಿ ಆಟ ತೋರಿಸಿದಂಥವ್ರು ಇಂಡಿಯಾಗೆ. ಇವರೆಲ್ಲ ಫೇಮಸ್ ಪ್ಲೇಯರ್ಸ್ ಆಫ್ ಇಂಡಿಯಾ, ಬ ಆದರೆ different games volleyball, cricket, kabaddi ಮತ್ತು ಫುಟ್ಬಾಲ್. ನೋಡಿ, ನಾನು ಮಾಡಿರೋಂಥ ಪ್ರಾಜೆಕ್ಟ್ ವರ್ಕ್. ಫಸ್ಟು ನಾನು ಈ ಶೀಟ್ನ ಈ ಶೀಟನ್ನು K G cardboard K G cardboard ಮೇಲೆ ಈ ಶೀಟನ್ನು ಅಂಟಿಸ್ಕೊಂಡು ಆಮೇಲೆ ಇವರು ಏನು ಪ್ಲೇಯರ್ಸ್ ಇದ್ದಾರಲ್ವ ಅವ್ರದ್ದನ್ನು ನಾನು ನೆಟ್ಟಲ್ಲಿ ನಾನು ಪ್ರಿಂಟೌಟ್ ತೊಗೊಂಡಿದ್ದೆ, ಕಲರ್ ಪ್ರಿಂಟೌಟು. ಅದನ್ನು ನಾನಿಲ್ಲಿ ಪೇಸ್ಟ್ ಮಾಡಿ, ಒಂದೇ ಕಡೆ ಪೇಸ್ಟ್ ಮಾಡಿದ್ರೆ ಚೆನ್ನಾಗಿರಲ್ಲ, ಒಂದು ಆ ಕಡೆ ಇರಬೇಕು, ಒಂದು ಯಾವುದೊಂದು ಟೂ ಫೋಟೋಸ್ ಇದ್ದರೆ ಜಿಗ್ಜ್ಯಾಗಲ್ಲೋ ಅಥವಾ ಒಂದ್ರ ಕೆಳಗಡೆ ಒಂದು ಪಕ್ಕ ಪಕ್ಕ ಇದ್ದರೆ ಚೆನ್ನಾಗಿರಲ್ಲ. ಜಿಗ್ಜ್ಯಾಗ್ ಹತ್ರ ಜಿಗ್ಜ್ಯಾಗು ಆಪೋಸಿಟ್ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ನಾನು ಆ ಕಡೆ ಒಂದು ಈ ಕಡೆ ಒಂದು ಅಂಟಿಸಿದ್ದೀನಿ. ನೋಡಿ, ಇಲ್ಲಿ ನನಗೆ ಕಬಡ್ಡಿದು ಪ್ಲೇಸ್ ಕಡಿಮೆ ಇದ್ದರಿಂದ ನಾನು ಪಕ್ಕ ಪಕ್ಕನೇ ಆ್ಯಡ್ ಮಾಡಿದ್ದೀನಿ. ಇವ್ರದ್ದು ನೋಡಿ ಇಲ್ಲೂ ಗ್ಯಾಪ್ ಇದೆ ನೋಡಿ. ಈ ಥರ ನಾನು ಫೋಟೋಸ್ನ ಫಸ್ಟು ಅಂಟಿಸ್ಕೊಂಡು ಆಮೇಲೆ ಇನ್ಫಾರ್ಮೇಷನ್ನ ನಾನು ಸ್ಕೇಲ್ ಹಾಕಿ ಲೈನ್ ಹಾಕ್ಕೊಂಡು ಬರ್ಕೊಂಡೆ. ಆದರೆ ನಾನು ಬರೆದಿರೋದು ಶೈನಿಂಗ್ ಪೆನ್ನಲ್ಲಿ, ಆದರೆ ನಿಮಗೆ ಅದು ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಶೈನಿಂಗ್ ಪೆನ್ನಲ್ಲಿ ಬರೆದಿದ್ದೀನಿ ನಾನು ಇನ್ಫಾರ್ಮೇಷನ್ನ. ನೋಡಿ, ಶೈನಿಂಗ್ ಪೆನ್ನಲ್ಲಿ ಬಂದು ಎಡ್ಡಿಗೆ ಬಂದು ನಾನು ಎಡ್ಡಿಂಗ್ಗಳನ್ನ ವಾಲಿಬಾಲ್ ಮತ್ತು ಕ್ರಿಕೆಟ್ ಮತ್ತು ಕಬಡ್ಡಿ, ಫುಟ್ಬಾಲ್ ಅನ್ನೋದನ್ನು ನಾನು ಮಾರ್ಕರ್ನಲ್ಲಿ ಹೈಲೈಟ್ ಮಾಡಿದ್ದೀನಿ. ನೋಡಿ, ಸುತ್ತ ಬಂದು ಈ ಥರ ಗೋಲ್ಡನ್ ಮಣಿಗಳನ್ನ ನಾನು ಗೋಲ್ಡನ್ ಮಣಿಗಳನ್ನ ನಾನು ಅಂಟಿಸಿದ್ದೀನಿ. ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ನೋಡಿ, ಅದೇ ಒಂಥರ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಗೋಲ್ಡನ್ ಮಣಿಗಳು. ಈ ಮಣಿನಲ್ಲೇ ನಮಗೆ ಬೇರೆ ಬೇರೆ ಥರ ಸಿಗುತ್ತೆ, ಡಿಫ್ರೆಂಟ್ ಕಲರ್ಸ್, ಮಲ್ಟಿ ಕಲರ್ಸ್ ಆ ಥರ ಸಿಗುತ್ತೆ. ನನಗೆ ಬಂದು ಗೋಲ್ಡ್ ಕಲರ್, ಬರೀ ಗೋಲ್ಡ್ ಕಲರೇ ತುಂಬ ಇಷ್ಟ ಆಯಿತು. ಬರೀ ಅದನ್ನೇ ಹಾಕಿದ್ದೀನಿ, ಹೈಲೈಟ್ ಮಾಡಿದ್ದೀನಿ. ಚೆನ್ನಾಗಿದೆಯಾ? ನೀವು ಹೇಳಬೇಕು, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಸುತ್ತ ಬಂದು ಈ ಥರ ಇದನ್ನು ಅಂಟಿಸಿದ್ದೀನಿ, ಗೋಲ್ಡ್ ಕಲರ್ ಮತ್ತು ಬ್ಲೂ ಕಲರ್ನ ಸ್ಟಿಕ್ಕರ್ ಬರುತ್ತಲ್ಲ, ಅದೇ ಅಂಟಿಸ್ತಾ ಮತ್ತು ಮಾಮೂಲಿ ಅದನ್ನು ಏನಾದ್ರು ವರ್ಕ್ ಮಾಡುವಾಗ ಅಂಟಿಸ್ತಾರಲ್ವ ಈ ಗಿಫ್ಟ್ ಪ್ಯಾಕ್ ಮೇಲೆ, ಆ ಥರ ಕವರು ಆ ಥರ ಅಂಟಿಸಿದ್ದೀನಿ. ಮತ್ತು ಸುತ್ತ ಇಲ್ಲಿ ಗ್ಯಾಪ್ ಇರೋದ್ರಿಂದ ಕಟ್ ಮಾಡೋಕ್ಕೆ ಹೋದರೆ ಆ ಕಡೆ ಈ ಕಡೆ ಎಲ್ಲ ನೋಡಿ ಇಲ್ಲಿ ಗ್ಯಾಪ್ ಇದೆಯಲ್ಲ, ಇದು ಗ್ಯಾಪ್ ಬಂದುಬಿಡ್ತು. ಅದನ್ನು ಕಟ್ ಮಾಡೋಕ್ಕೆ ಹೋದರೆ ಆ ಕಡೆ ಈ ಕಡೆ ಎಲ್ಲ ಸೀಲ್ ಆಗೋದು ಮತ್ತು ಇನ್ನೊಂದು ಆಗೋದು ಆಗುತ್ತೆ. ಅದಕ್ಕೆ ನಾನು ಈ ಥರ ಹೂ ಬಳ್ಳಿದನ್ನು ನಾನು ಬಾರ್ಡ್ರಾಗಿ ಹಿಂಗೆ ಬಿಡಿಸಿದ್ದೀನಿ. ತುಂಬ ಈಸಿ ಫ್ರೆಂಡ್ಸ್, ತುಂಬ ಈಸಿ. ಮಕ್ಳಿಗೋಸ್ಕರ ನಾವು ಎಷ್ಟೇ ಕಷ್ಟ ಆದರೂ ಮಾಡ್ತೀವಿ. ಕಷ್ಟ ಅಂದ್ಕೊಂಡು ಮಾಡಿದ್ರೆ ಅದು ಕಷ್ಟನೇ, ಈಸಿ ಅಂದ್ಕೊಂಡು ಮಾಡಿದ್ರೆ ಅದು ಈಸಿನೇ. ಬಟ್ ಆದರೆ ನಮ್ಮ ಮಕ್ಳಿಗೆ ನಾವು ಯಾವತ್ತೂ ಅದನ್ನು ಕಷ್ಟ ಅಂತ ಹೇಳ್ಕೊಡ್ಬಾರ್ದು. ಈಸಿ ಮಗು, ಈಸಿ ಮಾಡು ಇದನ್ನ ಅಂತ ಹೇಳಿದ್ರೆ ಆ ಮಗುಗೂ ಇಷ್ಟ ಆಗುತ್ತೆ, ಆ ಮಗುನೂ ಖುಷಿ ಖುಷಿಯಿಂದ ಮಾಡುತ್ತೆ. ಈ ಪೇಜ್ ಅಥವಾ ಈ ಪ್ರಾಜೆಕ್ಟ್ ವರ್ಕು ನಿಮಗೂ ಇಷ್ಟ ಆಗಿದ್ದರೆ ಒಂದು ಸಣ್ಣದಾಗಿ ಲೈಕ್ ಕೊಡಿ, ಶೇರ್ ಮಾಡಿ. Thank you.